ಗಂಡ ಹೆಂಡತಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸಂಸಾರವೆಂಬ ಜೀವನ ಚಕ್ರದಲ್ಲಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಮುನ್ನಡೆಯಬೇಕು. ಆಗ ಮಾತ್ರ ಜೀವನದ ಚಕ್ರ ಸಾಗಲು ಸಾಧ್ಯ. ಹೆಂಡತಿ ಕಷ್ಟ ಕಾಲದಲ್ಲೂ ಗಂಡನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತಿರಬೇಕು. ಗಂಡ ಸಾವಿರ ಸಮಸ್ಯೆಗಳು ಇದ್ದರೂ ಹೆಂಡತಿಯನ್ನು ಬಿಟ್ಟುಕೊಡಬಾರದು. ಒಂದು ಹೆಣ್ಣನ್ನು ಕೈ ಹಿಡಿದು ಜೀವನ ಉದ್ದಕ್ಕೂ ನಡೆಸುವುದು ಮೊದಲು ತಂದೆ, ನಂತರ ಅವಳ ಕೈ ಹಿಡಿದು ಸಪ್ತಪದಿ ತುಳಿಯುವುದು ಗಂಡ. ಗಂಡ ಅಂದರೆ ನಂಬಿಕೆ. ಆ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕು. ತವರು ಮನೆ ಬಿಟ್ಟು ಗಂಡನ ಮನೆ ಸೇರುವ ಹೆಣ್ಣಿಗೆ ಸಿರಿತನ ಸಿಗದಿದ್ದರೂ ಪರವಾಗಿಲ್ಲ, ಆದರೆ ಗಂಡನ ಪ್ರೀತಿ ಶಾಶ್ವತವಾಗಿ ಸಿಕ್ಕರೆ ಅದೇ ಸಾಕು. ಒಂದು ಮದುವೆ ಮಾಡಲು ತಂದೆ ತನ್ನ ಜೀವನವನ್ನೇ ಸವಿಸುತ್ತಾನೆ. ಕಷ್ಟಪಟ್ಟು ಸಾಲ ಮಾಡಿ ಮದುವೆಯನ್ನು ಮಾಡುತ್ತಾನೆ. ಆದರೆ ಕ್ಷುಲ್ಲಕ ಕಾರಣಗಳಿಗೆ ಎಷ್ಟೋ ಮದುವೆಗಳು ಮುರಿದು ಬಿದ್ದಿರುವುದನ್ನು ನಾವು ಕೇಳಿದ್ದೇವೆ. ಡಾಕ್ಟರ್ ಸುಧಾಮೂರ್ತಿ ಅವರು ಹೇಳುತ್ತಾ, ಹಣವಿದ್ದಾಗ ಇರುವ ಸಂತೋಷ ಹಣ ಮುಗಿದ ತಕ್ಷಣ ದುಃಖವಾಗಿ ಬದಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮದುವೆ ಉಳಿಯುವುದಾದರೂ ಹೇಗೆ? ಇದು ದಂಪತಿಗಳ ಪ್ರತ್ಯೇಕತೆಗೆ ಪ್ರಮುಖ ಕಾರಣವಾಗುತ್ತದೆ. ಹಣದ ಬದಲು ಪ್ರೀತಿಯ ಬಗ್ಗೆ ಯೋಚಿಸಿ, ಸಂಬಂಧ ಉಳಿಯಬಹುದು. ತಮ್ಮ ಜೀವನದಲ್ಲಿ ಪ್ರೀತಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿರುವವರು ಜೀವನದಲ್ಲಿ ಯಾವುದೇ ಪರಿಸ್ಥಿತಿಯನ್ನು ಒಟ್ಟಿಗೆ ಎದುರಿಸಬಲ್ಲರು ಎಂದು ಹೇಳುತ್ತಾರೆ. ಕ್ಷುಲ್ಲಕ ಕಾರಣಗಳಿಗೆ ಸಂಸಾರಗಳು ಒಡೆಯುತ್ತಿರುವುದಕ್ಕೆ ಇತ್ತೀಚೆಗೆ ನಡೆದ ಒಂದು ನೈಜ ಘಟನೆಯೇ ಸಾಕ್ಷಿ. ಹೆಂಡತಿ ಮಾಡಿದ ಕರಿಮಣಿ ಮಾಲೀಕ ನೀನಲ್ಲ ಎಂಬ ರೀಲ್ಸ್ಗೆ ಗಂಡ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ. ಕೆಲವು ಮದುವೆಗಳು ವರ್ಷ ತುಂಬುವುದರೊಳಗೆ ಮುರಿದು ಬೀಳಲು ತಿಳುವಳಿಕೆಯ ಕೊರತೆ, ನಂಬಿಕೆಯ ಕೊರತೆ, ಗೌರವದ ಕೊರತೆ, ಕುಟುಂಬ ಸದಸ್ಯರ ವಿಪರೀತ ಹಸ್ತಕ್ಷೇಪ, ದಾಂಪತ್ಯದ ದ್ರೋಹ, ತಾಳ್ಮೆಯ ಕೊರತೆ, ಪ್ರೀತಿಯ ಕೊರತೆ ಹೀಗೆ ಮುಂತಾದವುಗಳು ಕಾರಣಗಳಾಗಿವೆ. ಎಲ್ಲ ದಾಂಪತ್ಯಗಳಲ್ಲೂ ಜಗಳವೆನ್ನುವುದು ಇದ್ದೇ ಇರುತ್ತದೆ. ಸಂಸಾರವೆಂಬ ಸಾಗರದಲ್ಲಿ ಹೊಂದಾಣಿಕೆ ಎಂಬುದು ಅತ್ಯಂತ ಅವಶ್ಯಕ. ದೀರ್ಘಕಾಲದ ಸಂಬಂಧದಲ್ಲಿ ಹೆಚ್ಚಿನವರು ಪರಸ್ಪರ ಹೊಂದಾಣಿಕೆಯಿಂದಲೇ ಜೀವನವನ್ನು ಸಾಗಿಸುವವರು. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವವರೆಗೆ ಎಂಬ ಗಾದೆ ಇದೆ. ವೈವಾಹಿಕ ಜೀವನ ಎಂದರೆ ಅದರಲ್ಲಿ ಕಷ್ಟ ಸುಖ, ಸರಸ ವಿರಸ, ಒಬ್ಬರ ಮೇಲೆ ಇನ್ನೊಬ್ಬರು ಮುನಿಸಿಕೊಳ್ಳುವುದು, ಜಗಳವಾಡುವುದು, ರಾಜಿಯಾಗುವುದು ಎಲ್ಲವೂ ಇದ್ದೇ ಇರುತ್ತದೆ. ಆದರೆ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಎಂಬಂತೆ ಇದ್ದರೆ ಸಂಸಾರ ಜೀವನಕ್ಕೆ ಒಳ್ಳೆಯದು. ಬೆಳಿಗ್ಗೆ ಏನೇ ಮನಸ್ತಾಪಗಳು, ಜಗಳಗಳು ಆಗಿದ್ದರೂ ಸಹ ಗಂಡ ಹೆಂಡತಿ ಇಬ್ಬರೂ ಅದನ್ನು ಅರ್ಥ ಮಾಡಿಕೊಂಡು ಬಗೆಹರಿಸಿಕೊಂಡರೆ ವೈವಾಹಿಕ ಜೀವನಕ್ಕೆ ತುಂಬ ಒಳ್ಳೆಯದು. ಹಾಗಾದರೆ ಸುಖ ಸಂಸಾರಕ್ಕಾಗಿ ಗಂಡ ಹೆಂಡತಿ ಹೇಗಿರಬೇಕು ಎಂಬುದಕ್ಕೆ ಆಚಾರ್ಯ ಚಾಣಕ್ಯರು ಹೀಗೆ ಹೇಳುತ್ತಾರೆ.
ಗಂಡ ಹೆಂಡತಿಯ ನಡುವೆ ನಡೆದ ಸಂಭಾಷಣೆಗಳ ಬಗ್ಗೆ ನೆನಪು ಇರಬೇಕು. ಗಂಡ ಹೆಂಡತಿ ಇಬ್ಬರು ಒಳ್ಳೆಯ ಸ್ನೇಹಿತರಂತಿರಬೇಕು. ಒಬ್ಬರು ಮತ್ತೊಬ್ಬರ ಅವಶ್ಯಕತೆಯನ್ನು ತಿಳಿದುಕೊಳ್ಳಬೇಕು. ಗಂಡ ಹೆಂಡತಿ ನಡುವೆ ಯಾವುದೇ ಸ್ಪರ್ಧೆಗಳಿರಬಾರದು. ಜವಾಬ್ದಾರಿಯನ್ನು ಸಮನಾಗಿ ಹಂಚಿಕೊಳ್ಳುವ ಮನೋಭಾವವನ್ನು ಹೊಂದಿರಬೇಕು. ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಧೈರ್ಯವಾಗಿರಬೇಕು. ಜೀವನವನ್ನು ಜೊತೆಯಾಗಿ ನಡೆಸುವ ಗುಣವನ್ನು ಹೊಂದಿರಬೇಕು. ಗಂಡ ಹೆಂಡತಿ ನಡುವೆ ಕೆಲವು ಮಾತುಗಳು ಇಬ್ಬರ ಮಧ್ಯೆಯೇ ಇರಬೇಕು. ಮೂರನೇ ವ್ಯಕ್ತಿಗೆ ಸಂಸಾರದ ಗೌಪ್ಯತೆಯನ್ನು ಹೇಳಬಾರದು. ಹೀಗೆ ಆಚಾರ್ಯ ಚಾಣಕ್ಯರು ಉತ್ತಮ ಸಂಸಾರಕ್ಕೆ 5 ಮಾರ್ಗಗಳನ್ನು ತಿಳಿಸಿದ್ದಾರೆ. ಎಲ್ಲದಕ್ಕೂ ಮಿತಿ ಇದ್ದಂತೆ ಸಂಸಾರದಲ್ಲಿ ಜಗಳಕ್ಕೂ ಒಂದು ಮಿತಿ ಇರಲಿ. ಮಿತಿಯನ್ನು ಮೀರಿದರೆ ಸಂಸಾರ ದುರಂತವಾಗುವ ಸಾಧ್ಯತೆ ಇದೆ. ಸಂಸಾರದಲ್ಲಿ ಕೋಲಾಹಲದಿಂದ ಉತ್ಪನ್ನವಾದ ಹಾಲಾಹಲವನ್ನು ಅಮೃತವಾಗಿಸೋಣ. ಇದಕ್ಕೆ ನಮ್ಮಲ್ಲಿ ಹಾಸ್ಯ ಪ್ರವೃತ್ತಿ ಇರಬೇಕು. ಹಾಸ್ಯಕ್ಕೆ ವಿಷವನ್ನು ಅಮೃತವಾಗಿಸುವ, ನರಕವನ್ನು ಸ್ವರ್ಗವಾಗಿಸುವ ಸಾಮರ್ಥ್ಯವಿದೆ. ಅಂಬಿಕಾತನಯ ದತ್ತರವರು ಹೀಗೆ ಹೇಳುತ್ತಾರೆ: ಹೆಂಡತಿ ನಕ್ಕರೆ ಮುಂಗಾರು ಮಳೆ, ಗಂಡ ನಕ್ಕರೆ ಹಿಂಗಾರು ಮಳೆ, ಇಬ್ಬರು ನಕ್ಕರೆ ಬಂಪರ್ ಮಳೆ ಎಂದು. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಸಂಸಾರಗಳನ್ನು ಆನಂದ ಸಾಗರವಾಗಿಸೋಣ.